ಸಂಸ್ಥೆಗಳನ್ನು ಕಟ್ಟಿ ಈ ಭಾಗದಲ್ಲಿ ತನದೇ ಆದಂತ ಒಂದು ಶಾಪ್ ಬಿಟ್ಟಿದ್ದಾರೆ ಮತ್ತು ವಿಶೇಷವಾಗಿ ವಿದ್ಯಾಸಂಸ್ಥೆಗಳು ಈ ಭಾಗದಲ್ಲಿ ಕಟ್ಟತಕ್ಕಂಥದ್ದು ಬಹಳ ವಶ ಇದೆ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತಿ ಹಿಂದುಳಿದಂತ ಪ್ರದೇಶ ಅನ್ನತಕ್ಕಂಥದ್ದು ಅಣೆಪಟ್ಟಿ ನಮಗಿದೆ ಆದರೆ ಇಲ್ಲಿ ವಿಶೇಷವಾಗಿ ಇಂಗ್ಲಿಷ್ ಮೀಡಿಯಮ್ಮು ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಮಹಿಳಾ ಇಂಜಿನಿಯರಿಂಗ್ ಕಾಲೇಜ್ ಡಿಗ್ರಿ ಕಾಲೇಜ್ ಇಂಥ ಅನೇಕ ಸಂಸ್ಥೆಗಳ ಕಟ್ಟಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಜನರಿಗೆ ಇದು ಅನುಕೂಲ ಆಗಿದೆ ಇಂಥ ಒಂದು ವಿಶೇಷವಾದಂಥ ಗುಣ ಹತ್ರ ಇತ್ತು ಅದಕ್ಕೆ ನಾನು ಅವರಿಗೆ ಭಾಳ ಅಭಿನಂದಿಸ್ತೇನೆ ವಿಶೇಷವಾಗಿ ಅದೇ ಒಂದು ಮಾದರಿಯಲ್ಲಿ ಅವರು ಅನೇಕವರು ಕೂಡ ಹತ್ಯೆಗಳನ್ನು ಮಾಡಿದ್ದಾರೆ ಅದಕ್ಕೆ ಅವ್ರಿಗೆ ಒಳ್ಳೆಯದಾಗಲಿ ಮತ್ತು ಇಂಥ ಸಂಸ್ಥೆಗಳಿಗೆ ನಾವು ಸದಾ ಬೆಂಬಲವಾಗಿ ನಿಲ್ತಕ್ಕಂಥದ್ದು ಒಳ್ಳೆಯದು ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತು ನಾನು ವಿಶೇಷವಾಗಿ ನಾನು ನೇರವಾಗಿ ಬ್ಯಾಂಗ್ಳೂರಿಂದ ಡೆಲ್ಲಿಗೆ ಹೋಗಬೇಕಾಗಿದೆ ಆದರೆ ನಾನು ಇಲ್ಲಿ ಅವರ ಒಂದು ಇದರಲ್ಲಿ ಬರಲಿಲ್ಲ ಅಂತ ಹಿಂಗೆ ಕಾದಾಗ ನಾನು ಬರೋಕ್ಕಾಗಲಿಲ್ಲ ಅದಕ್ಕಾಗಿ ಈಗ ಅವ್ರ ಮನೆಯವ್ರನ್ನ ಭೇಟಿಯಾಗಿ ಶಾಂತನ ಹೇಳಿ ಹೋಗೋಣ ಅನ್ನತಕ್ಕಂಥ ದೃಷ್ಟಿಯಿಂದ ನಾನು ಮನೆಯವರು ಎಲ್ಲರೂ ಬಂದಿದ್ದೇನೆ ಅವರಿಗೆ ಸುಖ ಶಾಂತಿ ಸಮೃದ್ಧಿ ಅಂತ ಹೇಳಿ ಹಾರೈಸ್ತೇನೆ